ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಮಹಿಳೆಯರೆಲ್ರಿಗೂ ಕೂಡ ಅನುಕೂಲ ಆಗುತ್ತೆ. ಬೆಂಗಳೂರಲ್ಲಿ ಇರುವಂತಹ ಮಹಿಳೆಯರಿಗೆ ಅನುಕೂಲವಾಗುತ್ತೆ. ಸರ್ಕಾರದ ಮುಖಾಂತರ ಉಚಿತ ಎಲೆಕ್ಟ್ರಿಕ್ ಸ್ಕೂಟರ್ ಸಿಗ್ತಾ ಇದೆ. ಹಾಗಿದ್ರೆ ಉಚಿತ ಎಲೆಕ್ಟ್ರಿಕ್ ಸ್ಕೂಟರ್ ಯಾರಿಗೆ ಸಿಗ್ತಾ ಇದೆ, ಏನೆಲ್ಲ ಅರ್ಹತೆಗಳನ್ನ ಮಹಿಳೆಯರು ಹೊಂದಿರಬೇಕಾಗತ್ತೆ, ಏನೇನ್ ದಾಖಲೆಗಳು ಬೇಕಾಗತ್ತೆ ಅರ್ಜಿನ ಸಲ್ಲಿಸೋದಕ್ಕೆ, ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸೋದು ಏನು ಅಂತ ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದ್ರೆ ಮಹಿಳೆಯರಿಗೆ ಈ ಒಂದು ಅಂದ್ರೆ ಯೋಜನೆಯ ಲಾಭ ಸಿಗ್ತಾ ಇರುವಂತದ್ದು. ಹಾಗಿದ್ರೆ ಆ ಯೋಜನೆ ಯಾವುದು ಅಂತ ಅಂದ್ಬಿಟ್ಟು ನೀವೆಲ್ಲ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಹಿಳೆಯರೆಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅಂದ್ರೆ ಈ ಒಂದು ಗುಡ್ ನ್ಯೂಸ್ ಬಂದು ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಇರುವಂತಹ ಮಹಿಳೆಯರಿಗೆ ಮಾತ್ರನೇ ಅನ್ವಯಿಸುವಂಥದ್ದು. ಈಗ ಮೈಸೂರಲ್ಲಿ ಇದ್ದೀರಾ ಅಥವಾ ಮಂಡ್ಯದಲ್ಲಿ ಇದ್ದೀರಾ, ಹಾಸನದಲ್ಲಿ ಇದ್ದೀರಾ, ಈ ತರ ಇರುವಂತಹ ಮಹಿಳೆಯರಿಗೆ ಅನ್ವಯಿಸೋದಿಲ್ಲ. ಸೊ ಅಲ್ಲಿಂದ ಬಂದು ಇವಾಗ ಬೆಂಗಳೂರಲ್ಲಿ ಸೆಟ್ಲ್ ಆಗಿರ್ತೀರಾ, ಬೆಂಗಳೂರಲ್ಲೇ ಎಲ್ಲ ಕೂಡ ನೀವು ಅಂದ್ರೆ ಆಧಾರ್ ಕಾರ್ಡ್ ಆಗ್ಲಿ ಪ್ರತಿಯೊಂದನ್ನು ಕೂಡ ಇಲ್ಲೇ ನೀವು ಮಾಡಿಸ್ಕೊಂಡಿರ್ತೀರಾ, ಅಂಥವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಅಂದ್ರೆ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇರಬೇಕು, ಅಂಥವ್ರಿಗೆ ಮಾತ್ರ ಈ ಒಂದು ಲಾಭ ಸಿಗುವಂಥದ್ದು. ಇವಾಗ ಬೆಂಗಳೂರು ಅಂತ ಅಂದಾಗ ಎಲ್ಲಾ ಮಹಿಳೆಯರು ಕೂಡ ಕೆಲ್ಸಕ್ಕೆ ಹೋಗೇ ಹೋಗ್ತಾರೆ, ಗಾರ್ಮೆಂಟ್ಸಿಗೆ ಹೋಗ್ತಾರೆ, ಮತ್ತೆ ಬಿ ಬಿ ಎಂ ಪಿ ಪೌರ ಕಾರ್ಮಿಕರು, ಇದರ ಜೊತೆಗೆ ಅಂದ್ರೆ ಉದ್ಯೋಗಕ್ಕೆ ಹೋಗೋರು, ಅಂದ್ರೆ ಬೇರೆ ಬೇರೆ ಕೆಲಸಗಳಿಗೆ ಹೋಗೋರು ಕೂಡ ಇರ್ತಾರೆ ಅಲ್ವಾ. ಸೊ ಅಂತಹ ಮಹಿಳೆಯರೆಲ್ರಿಗೂ ಕೂಡ ಅಂದ್ರೆ ಒಂದು ಯೂಸ್ ಆಗ್ಲಿ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಎಲೆಕ್ಟ್ರಿಕ್ ಸ್ಕೂಟರ್ನ ಸರ್ಕಾರದ ಮುಖಾಂತರ ಬೆಂಗಳೂರು ಮಹಾನಗರ ಪಾಲಿಕೆ ಅಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತೆ ಇಪ್ಪತ್ತೈದನೇ ಸಾಲಿನಲ್ಲಿ ಜಾರಿಗೆ ತಗೊಂಡು ಬಂದಿರುವಂತಹ ಹೊಸ ಕಲ್ಯಾಣ ಯೋಜನೆ. ಈ ಒಂದು ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಅಂದ್ರೆ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರುವಂತಹ ಮಹಿಳೆಯರು ಅಂತಂದ್ರೆ ಉದ್ಯೋಗಸ್ಥರಾಗಿರ್ಬೇಕು, ಉದ್ಯೋಗ ಮಾಡಕ್ಕೆ ಅವರು ಹೋಗ್ತಾ ಇರ್ಬೇಕು, ಏನಾದ್ರೂ ಕೆಲ್ಸಕ್ಕೋ ಅಥವಾ ಗಾರ್ಮೆಂಟ್ಸ್ಗೋ ಪೌರ ಕಾರ್ಮಿಕರೋ ಮತ್ತೊಂದು ಬೇರೆ ಬೇರೆ ಕೆಲಸಗಳಿಗೆ ಹೋಗ್ತಾ ಇರ್ತಾರಲ್ವಾ, ಅಂತಹ ಮಹಿಳೆಯರೆಲ್ರಿಗೂ ಕೂಡ ಈಗ ಉಚಿತ ಎಲೆಕ್ಟ್ರಿಕ್ ಸ್ಕೂಟರ್ ಸಿಗ್ತಾ ಇದೆ. ಸೊ ಈಗ ಯಾಕಂತಂದ್ರೆ ಇವಾಗ ಮಹಿಳೆಯರು ತಗೊಂಡ್ಬರುವಂತಹ ಸ್ಯಾಲ್ರಿಯಲ್ಲಿ ಅವರ ಜೀವನ ನಡೆಸೋದೇ ತುಂಬಾ ಕಷ್ಟ ಆಗುತ್ತೆ. ಅವ್ರಿಗೆ ಬರುವಂತಹ ಸಂಬಳದಲ್ಲಿ ಅವ್ರ ಜೀವನ ಮಾಡ್ಲಿಕ್ಕೇನೆ ಕಷ್ಟ ಆಗುತ್ತೆ. ಇನ್ನೆಲ್ಲಿ ಸ್ಕೂಟರ್ ತಗೊಳ್ಳೋದು? ಈಗ ನಾ ಅಂದ್ರೆ ಹೇಳ್ತಾ ಇರೋದು ಇವಾಗ ಪೌರ ಕಾರ್ಮಿಕರಾಗಿರ್ಬೋದು, ಬಿ ಬಿ ಎಂ ಪಿಯಲ್ಲಿ ಕೆಲಸ ಮಾಡೋರು, ಜೊತೆಗೆ ಇವಾಗ ನೋಡ್ಬೋದು ಗಾರ್ಮೆಂಟ್ಸಿಗೆ ತುಂಬಾ ಮಹಿಳೆಯರು ಹೋಗ್ತಾ ಇರ್ತಾರೆ ಬೆಂಗಳೂರಲ್ಲಿ, ನೀವು ಕೂಡ ನೋಡಿರ್ತೀರ ಅಲ್ವಾ. ಸೊ ಅಂತಹ ಮಹಿಳೆಯರಿಗೆ ಬರುವಂತಹ ಸಂಬಳದಲ್ಲಿ ಅವರು ಜೀವನನ ನಡೆಸ್ಕೊಂಡು ಮಕ್ಕಳನ್ನ ಓದಿಸ್ಕೊಂಡು ಈ ರೀತಿಯಾಗಿ ಖರ್ಚಾಗುತ್ತೆ ಹೊರತು ಅವ್ರಿಗೆ ಬೇಕಾದಂತಹ ಬೈಕ್ ಆಗಲಿ, ಇವಾಗ ಅವರು ಡೈಲಿ ಅಂದ್ರೆ ಬಸ್ಸಲ್ಲೇ ಓಡಾಡ್ಬೇಕಾಗತ್ತೆ. ಬಸ್ಸಲ್ಲಿ ಎಷ್ಟು ರಶ್ ಇರುತ್ತೆ, ಎಷ್ಟು ಕಷ್ಟ ಆಗುತ್ತೆ ಬಸ್ಸಲ್ಲಿ. ಒಂದು ಸ್ಟಾಪಿಂದ ನಾವು ಮತ್ತೊಂದು ಸ್ಟಾಪಿಗೆ ಹೋಗ್ತೀವಿ ಅಂತಂದ್ರೇ ಕಷ್ಟ, ಟ್ರಾಫಿಕ್ಕು ಟ್ರಾಫಿಕ್ಕು, ಅದರಲ್ಲೇ ಒಂದು ಹಾಫ್ ಆನ್ ಅವರು ಇಲ್ಲಿಂದ ನಾವು ಅಂದರೆ ನೆಕ್ಸ್ಟ್ ಒಂದು ಸ್ಟಾಪಿಗೆ ಹೋಗ್ಬೇಕು ಅಂತಂದರೆ ಬರೀ ಜಸ್ಟ್ ಆಗೋದು ಒಂದು ಟೆನ್ ಮಿನಿಟ್ಸ್ ಆಗ್ಬೋದಷ್ಟೇ. ಆ ಟೆನ್ ಮಿನಿಟ್ಸಲ್ಲಿ ಆಗುವಂಥದ್ದು ಇವಾಗ ನಾವು ಟ್ರಾಫಿಕ್ ಇರುತ್ತೆ, ತುಂಬ ಟ್ರಾಫಿಕ್ ಇರುತ್ತೆ. ಆ ಟ್ರಾಫಿಕ್ ಎಲ್ಲ ದಾಟ್ಕೊಂಡು ಹೋಗ್ಬೇಕು ಅಂದರೆ ಒಂದು ಅರ್ಧ ಗಂಟೆನೂ ಆಗುತ್ತೆ, ಮುಕ್ಕಾಲು ಗಂಟೆನೂ ಆಗುತ್ತೆ. ಈ ಥರ ಅನ್ನು ಆಗುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕಂತಂದರೆ ಈಗಿನ ಬೆಂಗಳೂರಲ್ಲಿ ಅಷ್ಟು ಟ್ರಾಫಿಕ್ಕು, ಅಷ್ಟು ವಾಹನಗಳ ಸಂಖ್ಯೆ ಅನ್ನೋದು ಜಾಸ್ತಿ ಆಗಿದೆ. ಅದರಿಂದ ಮಹಿಳೆಯರು ಈ ಥರ ಬಸ್ಗಾಗಿ ಕಾಯ್ದು ಹೋಗೋದು ಸೊ ತುಂಬ ಕಷ್ಟ ಆಗುತ್ತೆ ಮಹಿಳೆಯರಿಗೆ. ಅಂದರೆ ಆ ರೀತಿ ಹೋಗ್ತಾ ಇರುವಂತಹ ಮಹಿಳೆಯರಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಇರುತ್ತೆ ಅಂತ. ಇವಾಗ ಗೌರ್ಮೆಂಟ್ ಕಡೆಯಿಂದನೂ ಕೂಡ ಬಸ್ಗಳು ಅಷ್ಟಾಗಿ ಬಿಟ್ಟೇ ಇಲ್ಲ. ಯಾಕಂತಂದರೆ ಫ್ರೀ ಬಸ್ ಅಂತ ಎಲ್ರಿಗೂ ಕೂಡ ಗೊತ್ತಿದೆ ಅಲ್ವಾ. ಬಸ್ಗಳ ಸಂಖ್ಯೆನೂ ಕೂಡ ಕಡಿಮೆ ಮಾಡಿರೋದ್ರಿಂದ ಈ ರೀತಿಯಾಗಿ ಸಮಸ್ಯೆ ಉಂಟಾಗ್ತಿದೆ. ಅಂದರೆ ಹೊಸ ಕಲ್ಯಾಣ ಯೋಜನೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ಅವರು ಜಾರಿಗೆ ತಗೊಂಡು ಬಂದಿದ್ರು. ಆಗ್ಲೂ ಕೂಡ ಎಲ್ಲ ಮಹಿಳೆಯರಿಗೂ ಅಂದರೆ ಉಚಿತವಾದಂತಹ ಎಲೆಕ್ಟ್ರಿಕ್ ಸ್ಕೂಟಿ ಅನ್ನೋದು ಸಿಕ್ಕಿತ್ತು, ಸ್ಕೂಟರ್, ಓಕೆನಾ. ಈಗ್ಲೂ ಅದೇ ಥರ ಉಚಿತವಾದಂತಹ ಎಲೆಕ್ಟ್ರಿಕ್ ಸ್ಕೂಟರ್ನ ಅಂದರೆ ಕಲ್ಯಾಣ ಹೊಸ ಕಲ್ಯಾಣ ಯೋಜನೆ ಅಡಿಯಲ್ಲಿ ನೀಡ್ತಾ ಇರುವಂಥದ್ದು. ಆಸಕ್ತಿ ಇರುವಂತಹ ಮಹಿಳೆಯರು ಜೊತೆಗೆ ಅರ್ಹತೆನ ಹೊಂದಿರುವಂತಹ ಮಹಿಳೆಯರು ಈ ಒಂದು ಅಂದ್ರೆ ಹೊಸ ಕಲ್ಯಾಣ ಯೋಜನೆಗೆ ಅರ್ಜಿನ ಸಲ್ಲಿಸಬಹುದಾಗಿದೆ. ಜೊತೆಗೆ ನೀವು ಕೂಡ ಉಚಿತವಾಗಿ ಅಂದ್ರೆ ಉಚಿತ ಅಂದ್ರೆ ಫ್ರೀಯಾಗೆ ಕೊಡ್ತಾ ಇದ್ದಾರೆ, ಫ್ರೀ ಆದಂತಹ ಎಲೆಕ್ಟ್ರಿಕ್ ಸ್ಕೂಟರ್ನ ನಿಮ್ಮದಾಗಿಸ್ಕೊಳ್ಬಹುದು. ಅಂದ್ರೆ ನಿಮ್ಮ ಒಂದು ಕೆಲಸಕ್ಕೆ ಕೂಡ ಉಪಯೋಗ ಆಗತ್ತೆ ಅಲ್ವಾ. ಈಗ ಬಸ್ ಕಾಯ್ದು ಬಸ್ ಎಷ್ಟು ಗಂಟೆಗೆ ಬರುತ್ತೆ ಅಂತ ವೆಯ್ಟ್ ಮಾಡಿ, ಸೊ ಬಸ್ಸಲ್ಲಿ ಅಷ್ಟು ಜನಗಳ ಮಧ್ಯೆ ಹೋಗೋದಿದೆಯಲ್ಲ ತುಂಬಾ ಕಷ್ಟ ಮಹಿಳೆಯರಿಗೆ. ಈ ತರ ಓನಾಗಿ ಏನಾದರೂ ಒಂದು ವೆಹಿಕಲ್ ಇದ್ರೆ ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೋದಲ್ವಾ. ಸೊ ಅದರಿಂದ ಈ ತರ ಸರ್ಕಾರದ ಒಂದು ಪ್ಲಾನ್ ಇದೆ. ಉಚಿತ ಎಲೆಕ್ಟ್ರಿಕ್ ಸ್ಕೂಟರ್ನ ಪಡೆಯುವಂತಹ ಮಹಿಳೆಯರು ಯಾರ್ಯಾರಾಗಿರ್ತಾರೆ ಅನ್ನೋದಾದ್ರೆ, ಅಂದ್ರೆ ಪೌರ ಕಾರ್ಮಿಕರು, ಬಿ ಬಿ ಎಂ ಪಿ ಪೌರ ಕಾರ್ಮಿಕರು, ಗಾರ್ಮೆಂಟ್ಸ್ಗೆ ಹೋಗುವಂತಹ ಮಹಿಳೆಯರು, ಜೊತೆಗೆ ಉದ್ಯೋಗಸ್ಥ ಮಹಿಳೆಯರು, ಇಷ್ಟೆಲ್ಲ ಮಹಿಳೆಯರು ಅಂದ್ರೆ ಈ ರೀತಿ ಕೆಲಸ ಮಾಡುವಂತಹ ಮಹಿಳೆಯರಿಗೆ ಅಂಗಡಿ ಕೆಲಸ ಮಾಡೋರ್ಗೂ ಸಿಗುತ್ತೆ. ಅಂಗಡಿ ಕೆಲಸ ಆಗಿರ್ಬೋದು, ಅಂದ್ರೆ ಒಟ್ಟಿನಲ್ಲಿ ಉದ್ಯೋಗಸ್ಥ ಮಹಿಳೆಯರಾಗಿರ್ಬೇಕು. ಇಂತಹ ಮಹಿಳೆಯರಿಗೆ ಅಂದ್ರೆ ಹೊಸ ಕಲ್ಯಾಣ ಯೋಜನೆಯ ಮುಖಾಂತರ ಉಚಿತವಾದಂತಹ ಎಲೆಕ್ಟ್ರಿಕ್ ಸ್ಕೂಟರ್ ಸಿಗ್ತಾ ಇರುವಂಥದ್ದು. ಇವಾಗ ಏನೇನು ದಾಖಲೆಗಳು ಹೊಂದಿರಬೇಕಾಗಿರುತ್ತೆ ಅರ್ಜಿನ ಸಲ್ಲಿಸೋದಕ್ಕೆ, ಅಂದ್ರೆ ಹೊಸ ಕಲ್ಯಾಣ ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಏನೇನು ದಾಖಲೆಗಳು ಬೇಕಾಗುತ್ತೆ ಅನ್ನೋದಾದ್ರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ಫೋಟೋ ಬೇಕಾಗತ್ತೆ, ಜಾತಿ ಪ್ರಮಾಣ ಪತ್ರ ಬೇಕಾಗತ್ತೆ, ಆದಾಯ ಪ್ರಮಾಣ ಪತ್ರ ಬೇಕಾಗತ್ತೆ, ಜೊತೆಗೆ ವಾಸಸ್ಥಳ ಅಂದ್ರೆ ಇವಾಗ ನೀವು ಎಲ್ಲಿದ್ದೀರಾ ವಿಳಾಸ ಪುರಾವೆ ಕೂಡ ಬೇಕಾಗತ್ತೆ. ಇದರ ಜೊತೆಗೆ ನಿಮ್ಮ ಒಂದು ರೇಷನ್ ಕಾರ್ಡ್ ಬೇಕಾಗತ್ತೆ. ಇಷ್ಟೆಲ್ಲ ದಾಖಲೆಗಳಿದ್ರೆ ನೀವು ಕೂಡ ಅರ್ಜಿನ ಸಲ್ಲಿಸ್ಬೋದು. ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು ಅಂತಂದ್ರೆ ನಿಮ್ಮ ಒಂದು ಯಾವ್ದಾದ್ರು ಕಂದಾಯ ಇಲಾಖೆ ಕೂಡ ಇರುತ್ತೆ, ಅಲ್ಲೂ ಕೂಡ ಅರ್ಜಿನ ಸಲ್ಲಿಸಬಹುದು, ಬಿ ಬಿ ಎಂ ಪಿ ಕಂದಾಯ ಇಲಾಖೆ. ಇದರ ಜೊತೆಗೆ ನೀವು ಸೈಬರಲ್ಲೂ ಕೂಡ ಅರ್ಜಿನ ಸಲ್ಲಿಸಬಹುದು, ಅದನ್ನು ಕೂಡ ಕಾಲಾವಕಾಶ ಕೊಟ್ಟಿದ್ದಾರೆ. ಸೊ ನೀವು ಹೋಗಿ ಅರ್ಜಿನ ಸಲ್ಲಿಸಿ ಏನೇನು ದಾಖಲೆಗಳು ಕೇಳ್ತಾರೆ ಅದನ್ನ ಕೂಡ ಅಪ್ಲೋಡ್ ಮಾಡಿ ಅಲ್ಲಿ ಕೊಟ್ಟು, ಜೊತೆಗೆ ಏನೇನು ಮಾಹಿತಿ ಹೇಳ್ತಾರೆ ಅದನ್ನು ಕೂಡ ನೀವು ವಿವರಣೆ ಕೊಡಬೇಕಾಗತ್ತೆ. ಸೊ ಇಷ್ಟೇ ಅಂದರೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸೋದು, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ, ಜೊತೆಗೆ ಏನು ಅರ್ಹತೆಗಳನ್ನ ಹೊಂದಿರಬೇಕಾಗಿರುತ್ತೆ ಎಲ್ಲ ಕೂಡ ತಿಳಿಸಿದ್ದೀನಿ. ಈ ಒಂದು ಡೇಟ್ ಎಂಡ್ ಆಗ್ತಾ ಇರೋದು ಮೇ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದು, ಓಕೆನಾ? ಇಷ್ಟರಲ್ಲಿ ಎಂಡ್ ಆಗ್ತಾ ಇರುವಂಥದ್ದು. ಅಷ್ಟರಲ್ಲಿ ನೀವು ಕೂಡ ಅರ್ಜಿನ ಸಲ್ಲಿಸಿ. ನೀನು ಒಂದೇ ದಿನ ಬಾಕಿ ಅಂತ ಅನ್ಕೊತೀನಿ. ಸೊ ಬೇಗ ನೀವು ಕೂಡ ಹೋಗಿ ಅರ್ಜಿನ ಸಲ್ಲಿಸಿ ಅಂತ ಹೇಳ್ತಾ, ಇವಾಗ ಅವರು ಕೊಟ್ಟಿರುವಂತಹ ಕಾಲಾವಕಾಶದಲ್ಲಿ ಅಂದರೆ ಕಾಲಾವಧಿಯಲ್ಲೇ ನಾವು ಅರ್ಜಿನ ಸಲ್ಲಿಸಬೇಕಾಗತ್ತೆ. ಅದನ್ನು ಬಿಟ್ಟು ಇವಾಗ ಎರಡನೇ ತಾರೀಕು ಮುಗ್ದೋಯ್ತು, ನಾನು ಮೂರನೇ ತಾರೀಕು ಅರ್ಜಿ ಸಲ್ಲಿಸ್ತೀನಿ ಅಥವಾ ನಾಲ್ಕನೇ ತಾರೀಕು ಅರ್ಜಿ ಸಲ್ಲಿಸ್ತೀನಿ ಅಂತಂದರೆ ಅದು ಅಕ್ಸೆಪ್ಟ್ ಆಗೋದಿಲ್ಲ, ಓಕೆನಾ? ಅದು ಅರ್ಜಿ ಕೂಡ ಕೊಡೋದಿಲ್ಲ. ಅಂದರೆ ಅಂದರೆ ಕಾಲಾವಧಿನ ಮುಗ್ದೋದ್ಮೇಲೆ ಎಲ್ಲಿ ಅರ್ಜಿ ಹಾಕೋಕ್ಕಾಗತ್ತೆ, ಹೇಗೆ ಅರ್ಜಿ ಹಾಕೋಕ್ಕಾಗತ್ತೆ ಅಲ್ವಾ? ಆದ್ದರಿಂದ ಆದಷ್ಟು ಎಷ್ಟು ಸಮಯ ಕೊಡ್ತಾರೋ ಗೌರ್ಮೆಂಟ್ ಕಡೆಯಿಂದ ಅದನ್ನು ಉಪಯೋಗಿಸ್ಕೊಂಡು ನೀವು ಅರ್ಜಿನ ಸಲ್ಲಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.